ನಮಸ್ಕಾರ ಸ್ನೇಹಿತರೆ, welcome to my channel. Anjaneya ಸ್ವಾಮಿಗೆ ಎರಡು ವಿಷಯಗಳನ್ನು ಹೇಳಿದರೆ ಕಷ್ಟಗಳೇ ಇರುವುದಿಲ್ಲ. ಹೌದು, ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರ ಜೊತೆಗೆ ಎರಡು ಮಂತ್ರಗಳನ್ನು ಹೇಳುವುದರಿಂದ ನಮ್ಮ ಎಲ್ಲ ದುಃಖ ಸಮಸ್ಯೆಗಳನ್ನು ದೂರವಾಗುತ್ತವೆ. ನಮ್ಮೊಂದಿಗೆ ಜೀವನದ ಪ್ರತಿಯೊಂದು ಹಂತದಲ್ಲೂ ಯಶಸ್ಸನ್ನು ಸಾಧಿಸುವಂತೆ ಆಂಜನೇಯ ಸ್ವಾಮಿಯ ಯಾವ ಮಂತ್ರವನ್ನು ಪಠಿಸಬೇಕೆಂದು ಹೇಳುತ್ತೇನೆ. ನಾವು ಅವನನ್ನು ಬಜರಂಗಬಲಿ, ಪವನಪುತ್ರ, ಅಂಜನಿ ಸುತ ಮತ್ತು ಸಂಕಟ ಮೋಚನ ಎಂದೆಲ್ಲ ಕರೆಯುತ್ತೇವೆ. ಆಂಜನೇಯ ಸ್ವಾಮಿಯು ರಾಮನ ಪರಮ ಭಕ್ತ, ಧೈರ್ಯ, ಶಕ್ತಿ, ಜ್ಞಾನ ಮತ್ತು ನಿರ್ಭೀತತೆಯನ್ನು ಸಂಕೇತವಾಗಿದ್ದಾನೆ. ಹನುಮಂತನು ತಮ್ಮ ಭಕ್ತರ ತೊಂದರೆಗಳನ್ನು, ರೋಗಗಳನ್ನು, ಶತ್ರು ಭಯವನ್ನು ದೂರ ಮಾಡುತ್ತಾನೆ. ಹನುಮಂತನು ಅಮರತ್ವ ಪಡೆದುಕೊಂಡಿದ್ದಾನೆ. ಕಲಿಯುಗದಲ್ಲೂ ಆತನ ಉಪಸ್ಥಿತಿ ಇರುವುದನ್ನು ಕಲಿಯುಗದ ದೇವರು ಎಂದು ಕರೆಯುತ್ತೇವೆ. ನಾವು ಆಂಜನೇಯ ಸ್ವಾಮಿಯನ್ನು ಏಕೆ ಪೂಜಿಸಬೇಕು? ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗುವ ಮುನ್ನ ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು ಅಥವಾ ಸ್ಮರಣೆ ಮಾಡಬೇಕು. ಶುದ್ಧ ಮನಸ್ಸಿನಿಂದ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥಿಸಿದರೆ ಒಬ್ಬ ವ್ಯಕ್ತಿಯು ಸಂಪತ್ತು, ರೋಗ, ಭಯ ಮತ್ತು ಮಾನಸಿಕ ಒತ್ತಡದಿಂದ ಮುಕ್ತನಾಗುತ್ತಾನೆ. ಆಂಜನೇಯ ಸ್ವಾಮಿಯು ಶನಿ, ರಾಹು, ಕೇತು ಸೇರಿದಂತೆ ಎಲ್ಲ ಗ್ರಹಗಳ ಅಶುಭ ಪರಿಣಾಮವನ್ನು ತೆಗೆದುಹಾಕುತ್ತದೆ. ಉದ್ಯೋಗ, ವ್ಯವಹಾರದಲ್ಲಿ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಜೀವನದ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಪ್ರತಿನಿತ್ಯ ನಾನು ಹೇಳುವ ಮಂತ್ರವನ್ನು ಪಠಿಸಿ. ಓಂ ಹನುಮತೆ ನಮಃ ಈ ಮಂತ್ರವನ್ನು ಪಠಿಸಿ. ಮತ್ತು ಎರಡನೆಯದಾಗಿ ಸಂಕಟ ಮೋಚನ ಮಂತ್ರ ಓಂ ಶ್ರೀ ಹನುಮತೆ ನಮಃ ಮತ್ತು ಹನುಮಾನ್ ಚಾಲೀಸಾದ ಕೊನೆಯ ಚೌಪಾಯಿಯನ್ನು ದಿನನಿತ್ಯ ಪಠಿಸಬೇಕು. ನಿಮ್ಮ ಕೋರಿಕೆಗಳನ್ನು ಹೇಳಿಕೊಳ್ಳುವುದು ಮತ್ತು ಮೇಲೆ ಹೇಳಲಾದ ಮಂತ್ರಗಳನ್ನು ಯಾವುದೋ ಒಂದು ಪಠಿಸಿ. ಆಂಜನೇಯ ಸ್ವಾಮಿಯ ಎಲ್ಲ ಕಷ್ಟಗಳನ್ನು ನಿಮಗೆ ಪರಿಹಾರ ನೀಡುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.